ಬೇಕಾಗಿತ್ತು. ಕೆಲವು ಕಾರಣಗಳಿಂದ ಪಾಪ ರೆಡಿ ಇದ್ದರು, ಬಂಗಾರಪೇಟೆಯಲ್ಲಿ ನೋಡ್ತಾ ಇದ್ರು. ಅಲ್ಲಿ ತಕ್ಷಣ ಫೋನ್ ಬಂತು ಅವ್ರಿಗೆ. ಆ ಫೋನ್ ಬಂದ ತಕ್ಷಣ ಅವರು ಬೆಂಗಳೂರಿಗೆ ಹೋದರು. ಅದನ್ನು ನಮ್ಮ ಕ್ಯಾಂಡಿಡೇಟ್ ಆದ ಇವರು ಆದಿನಾರಾಯಣ್ ಅವರು, ನಮ್ಮ ವಿಧಾನಸಭಾ ಕ್ಯಾಂಡಿಡೇಟ್ ಆಗಿರೋರು, ಮುಂದಕ್ಕೆ ನೀವೆಲ್ಲ ಸೇರಿ ಅವರನ್ನು ವಿಧಾನಸಭಾ ಇದಕ್ಕೆ ಕಳಿಸ್ಬೇಕು, ಗೆಲ್ಲಿ ಕಳಿಸ್ಬೇಕು. ಯುವಕ, ಒಳ್ಳೆಯವನು, JDSನಲ್ಲಿದ್ದರು ಮತ್ತು ಕಾಂಗ್ರೆಸ್ ಬಂದ ಮೇಲೆ ಆ ಅಪ್ಪನಿಗೆ ಒಳ್ಳೆ ಬಹುಮತ ಸಿಕ್ಕಿದೆ, ಅಂದರೆ ಓಟುಗಳು ಸಿಕ್ಕಿದೆ. ಇನ್ನು ಸ್ವಲ್ಪ ಬರಬೇಕಾದಾಗಿದ್ದರೆ ಇವತ್ತು ನಮ್ಮ MLA ಇಲ್ಲಿ ಇರ್ತಾಯಿದ್ರು, ನಾವೆಲ್ಲ ನೆಮ್ಮದಿಯಾಗಿರ್ತಾ ಇದ್ವಿ. ಇದನ್ನು ನೀವು ಇಂಥ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ತೆಗೆದುಕೊಂಡು ಮುಂದಕ್ಕೆ ನಾವು ಅದಕ್ಕೆ ಪಾಯ ಹಾಕಬೇಕು, ಪಾಯ ಹಾಕಿ ಅವ್ರನ್ನ ಗೆಲ್ಸ್ಕೊಂಡು ಬರಬೇಕು. ಇವಾಗ ನಮ್ಮ ಮುಂದೆ ಪಾರ್ಲಿಮೆಂಟ್ ಎಲೆಕ್ಷನ್ ಇದೆ. ಈ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಪ್ರತಿಯೊಂದು ಓಟೆ ಅಲ್ಲ, ಅಕ್ಕ ಪಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರಿಗೂ ನೀವೆಲ್ಲ ನಾಯಕರುಗಳು. ನಿಮ್ಮ ಶಕ್ತಿನೇ ನಮ್ಮ ಶಕ್ತಿ. ನಿಮ್ಮ ಧ್ಯೇಯದಲ್ಲಿ ಇಟ್ಕೊಂಡು ಅವ್ರಿಗೆಲ್ಲ ಹೇಳಿ ಸ್ಫೂರ್ತಿ ತಂದು ಆ ಸ್ಫೂರ್ತಿಯಿಂದ ಓಟುಗಳು ಹಾಕಿಸ್ಬೇಕು. ಕಾರಣ ಇಷ್ಟೇ, ನಾವು ಸಿದ್ದರಾಮಣ್ಣ ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಣ್ಣ ಅವರು ಎಲೆಕ್ಷನ್ ಮುಂದೆನೇ 5 ಗ್ಯಾರಂಟಿಗಳನ್ನು ಹೇಳಿದರು. 5 ಗ್ಯಾರಂಟಿಗಳು ನಮಗೆ ಕರೆಕ್ಟಾಗಿ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಅದನ್ನು ಬಿಡುಗಡೆ ಮಾಡಿದ್ರು. ಅವರು 13 ಸಲ 14 ಸಲ ಫೈನಾನ್ಸ್ ಕಮಿಟಿ ಇದು ಮಾಡಿರೋರು, ಅಂದರೆ ಬಡ್ಜೆಟನ್ನು ಕೊಟ್ಟಿರೋರು. ಅಂಥ ವ್ಯಕ್ತಿ ಇವತ್ತು ನಮ್ಮ ಇಡೀ ರಾಜ್ಯವನ್ನೆಲ್ಲ ಚೆನ್ನಾಗಿ ನೋಡಿಕೊಂಡು ಬರಗಾಲದಲ್ಲಿದ್ದರೂ ಸಹ ಕೇಂದ್ರದಿಂದ ನಮಗೆ ಹಣ ಬರಲಿಲ್ಲ, ಆದರೂ ಅವ್ರು ಕೊಟ್ಟು ನಮ್ಮ ರೈತರಿಗೆ, ರೈತಾಪಿ ವರ್ಗಕ್ಕೆ, ಹೆಣ್ಣು ಮಕ್ಕಳಿಗೆ, ಗಂಡಸರಿಗೆ, ಗ್ರ್ಯಾಜುಯೇಟ್ನವ್ರಿಗೆ ಮತ್ತು ಮನೆಯಲ್ಲಿ ವಿದ್ಯುತ್ ಶಕ್ತಿಗೆ ಅನ್ನ ಭಾಗ್ಯ, ಅನ್ನ 5 kg ಕೊಡ್ತಾರೆ, ಇನ್ನು 5 kg ಹೆಚ್ಚಾಗಿ ಕೊಟ್ಟರು, ಇವೆಲ್ಲ ಇದೆ. ನಮ್ಮಲ್ಲಿ ಬೇಕಾದಷ್ಟು ಶಕ್ತಿ ಸಾಮರ್ಥ್ಯ ಇದೆ. ಇದನ್ನು ರೀಚ್ ಮಾಡಬೇಕು ನಾವು. ವೋಟರ್ಗೆ ಮನಸ್ಸಿಗೆ ರೀಚ್ ಮಾಡಿ ಅವ್ರನ್ನ ನೆಪ್ಪಿಸ್ಬೇಕು. ಆ ಶಕ್ತಿ ನಿಮ್ಮೆಲ್ಲರಿಗೂ ಇದೆ. ನಾನೊಬ್ಬನೇ ಎಲ್ಲ ಮಾಡೋಕ್ಕಾಗಲ್ಲ, ನೀವೆಲ್ಲ ಇದ್ದರೆ ನಾವು ಪಾರ್ಟಿಗಳು. ಅದರಿಂದ ಇವೆಲ್ಲ ತಿಳ್ಕೊಂಡು ನೀವು ಮನೆ ಮನೆಗೂ ಹೋಗಿ ನಮ್ಮ ಗ್ಯಾರಂಟಿಗಳು, ನಮ್ಮ ಮಾಡಿರೋ ಸೇವೆಗಳು ತಿಳಿಸಿ ನಮ್ಮ ಪಕ್ಷಕ್ಕೆ ಒಳ್ಳೆ ಮೆಜಾರಿಟಿನಿಂದ ಓಟನ್ನು ಕೊಡಿಸ್ಬೇಕು. ಇಲ್ಲಿ ಸಂದರ್ಭದಲ್ಲಿ ನಮ್ಮ ನಾಯಕರುಗಳಾದ ನಮ್ಮ ಅಭ್ಯರ್ಥಿ ನಮ್ಮ MLA candidate ಆದ ಆದಿನಾರಾಯಣ ಅವರು, ಅವ್ರಿಗೂ ನಿಮ್ಮ ಮೇಲೆ ಬಹಳ ಪ್ರೀತಿ ಇದೆ. ಎಂಥ ಎಂಥವ್ರು ನಾವು ನೋಡಿದ್ದೀವಿ. ಮನೆ ಮನೆಗೂ ಹೋಗಿ ಇವತ್ತು ಬೆಳಗ್ಗೆಯಿಂದ ಏನಪ್ಪ ಅಣ್ಣ ನಿನ್ನ ನಾಯಕನ, ನಿನ್ನ ಹತ್ರ ಪರವಾಗಿಲ್ಲ, ಈ ಕಾಲೋನಿನಲ್ಲಿ ತಿರುಗ್ತಾ ಇದ್ದೀನಿ, ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ ಅಂತ ಪಾಪ ಹೇಳ್ಕೊಂಡೆ ಬಂದು 3 ಅವರ್ ಇದು ಮಾಡ್ದ. ಬಿಸಿಲಿನಲ್ಲಿ 3 ಅವರ್ ತಿರುಗಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಂಡಿದ್ವಿ. ಹಂಗೆ ನನ್ನ ಬಾಮೈದ ಸುಹಾಸು ಅಂದರೆ ತಮ್ಮ ಅಂತ ಕರಿತೀವಿ, ಎಲ್ಲೋ ಒಂದೇ, ಆತ್ಮ ಕೂಡ ಅವ್ರ ಜೊತೆಗಿದ್ದು ಮಾಡಿದ್ದಾರೆ. ನಮ್ಮ ರಿಯಾಜು ಮುನ್ಸಿಪಲ್ ಎಕ್ಸ್ ಪ್ರೆಸಿಡೆಂಟು ಒಬ್ಬರೇ ಅಲ್ಲ, ನಮ್ಮಲ್ಲೂ ಕಾಂಗ್ರೆಸ್ನಲ್ಲೂ ಅಂತ ಶಕ್ತಿ ಇದೆ. ನಮ್ಮ ಕಿಸಾನ್ ಕೇತ್ ಪ್ರಧಾನ ಕಾರ್ಯದರ್ಶಿ ಸುಭಾಷ್ ಅವರು ಬಂದಿದ್ದಾರೆ, ನಮ್ಮ ಮಾರಪ್ಪ ಅವರು, ನನಗೆಲ್ಲ ಅವರು ಬಹಳ ಶಕ್ತಿ, ಶಿವಣ್ಣ, ಕೃಷ್ಣಾರೆಡ್ಡಿ, ಎಲ್ಲರೂ ಇದ್ರ ಜೊತೆಗೆ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಎಲ್ಲ ಇರುವುದು ಎಲ್ಲ ಲೀಡರ್ಗಳೇ, ಅದಕ್ಕೋಸ್ಕರ ನಾನು ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು. ನಾನೇನು ಹೆಸರುಗಳು ಹೇಳೋಕ್ಕಾಗಲ್ಲ ಒಂದೇ ಅದು. ಆಮೇಲೆ ಕಾಲಾವಕಾಶ ತುಂಬ ಕಡಿಮೆ ಇದೆ ನನಗೆ, ಬೇರೆ ಬೇರೆ ಕಡೆ ಎಲ್ಲ ಪ್ರೋಗ್ರಾಮ್ ಫಿಕ್ಸ್ ಆಗಿರೋದ್ರಿಂದ ಕ್ಷಮಿಸಬೇಕು. ಶಾರ್ಟ್ಲಿಯಾಗಿ ಮುಗಿಸ್ತೀನಿ. ಆ್ಯಕ್ಚುಲಿ ಇವತ್ತು ಎಲ್ಲ ಮುಖಂಡರೇ ಇಲ್ಲಿ ಸೇರಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ, ನಾವು ಇವತ್ತು ನಾವೆಲ್ಲರೂ ಸೇರಿ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳಾದ ನಮ್ಮ ರಾಮಪ್ರಸಾದನವ್ರಿಗೆ ನಮ್ಮ ಎಲ್ಲರ ಪರವಾಗಿ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನೀವು ನಾವೆಲ್ಲ ಒಂದೇ.
ಇಲ್ಲ ಇಲ್ಲ, ನಿಮ್ಮ ಆಶೀರ್ವಾದನೂ ಬೇಕು, ನೀವು ದೊಡ್ಡವರು, ಆಶೀರ್ವಾದನೂ ಬೇಕು. ಗೌತಮ್ ಸರ್ ಅವರು ಇವತ್ತು ಆ್ಯಕ್ಚುಲಿ ಬರಬೇಕು, ಬರ್ತೀನಿ ಅಂತ ಹೇಳಿದರು. ಅವರಿಗೆ 8 ತಾಲೂಕುಗಳಲ್ಲಿನೂ ಬೇರೆ ಬೇರೆ ಪ್ರೋಗ್ರಾಮ್ಸ್ ಫಿಕ್ಸ್ ಆಗಿರೋದ್ರಿಂದ ನಮ್ಮ ತಾಲೂಕಿಗೆ ಈಗಾಗಲೇ 2 ದಿವಸ ಮೀಸಲಿಟ್ಟು 2 ದಿವಸ ಬಂದಿದ್ದಾರೆ. ಒಂದು CM program ದಿವಸ ಬಂದಿದ್ದರು ಮೊನ್ನೆ, ಅಲ್ಲಿಗೆ 3 ದಿವಸ 3 ಸಲ ಬಂದಿದೆ, ಎರಡಲ್ಲ 3 ಸಲ. ಕುರುಡುಮಲೆ ಗಣೇಶ್ ಪೂಜೆ ದಿವಸ ಒಂದು, ನಮ್ಮ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಬಂದಿದ್ದ ದಿವಸ ಒಂದು ದಿವಸ, ಆಮೇಲೆ ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳಿಗೆ 3 ದಿವಸ ಬಂದಿದ್ದಾರೆ. ಪಾಪ 3 ದಿವಸ ಬಂದಿದ್ದಾರೆ. ಎಲ್ಲ ತಾಲೂಕುಗಳಿಗೂ ಹೋಗೋಕ್ಕೆ ಅವ್ರಿಗೆ ತುಂಬ ಟೈಮ್ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಇವತ್ತು ಹೈಕಮಾಂಡಿಂದ ಸಂದೇಶ ಬಂದಿರೋದ್ರಿಂದ ಅವರು ಅಲ್ಲಿ ಹೋಗಿದ್ದಾರೆ. ಅದರ ಜಾಗದಲ್ಲಿ ನನಗೆ ಜವಾಬ್ದಾರಿ ಕೊಟ್ಟು ಹೋಗಿ ಮಾತಾಡ್ಸ್ಕೊಂಡ್ ಬನ್ನಿ ಅಂತ ಹೇಳ್ಬಿಟ್ಟು ನಮಗೂ ಮತ್ತು ನಮ್ಮ ಸುಹಾಸ್ ಸರ್ಗೂ ಮತ್ತು ಮುಖಂಡರಿಗೆ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲ ಹೋಗಿ ನೀವೇ ಹೋಗಿ ಅಲ್ಲೆಲ್ಲ ಮಾತಾಡ್ಸ್ಕೊಂಡ್ಬಂದು ಎಲ್ಲ ಪ್ರಚಾರ ಕಾರ್ಯಕ್ರಮದಲ್ಲೆಲ್ಲ ಪಾಲ್ಗೊಳ್ಳಿ, ಎಲ್ಲ ಕಡೆಯೂ ಪ್ರಚಾರ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಮಾಹಿತಿ ಕೊರತೆ ಬಗ್ಗೆ ನಮ್ಮ ಲಾಯರ್ ಸಾಹೇಬರು ಹೇಳ್ತಿದ್ರು. ನನಗೆ ಎಲ್ಲ ಹಳ್ಳಿಗಳಿಂದನೂ ಮಾಹಿತಿ ಬೇಕಾಗುತ್ತೆ. ಮಾಹಿತಿ ಅಂದರೆ ನಿಮ್ಮ ಫೋನ್ ನಂಬರ್ಸು, ನಿಮ್ಮ ಫೋನ್ ನಂಬರ್ಸ್ ಫಸ್ಟು ಕೊಟ್ಟರೆ ನಾವು ಮಾಹಿತಿ ನಿಮಗೆ ಕ್ಲಿಯರಾಗಿ ಕೊಡ್ಬೋದು. ನಿಮ್ಮ ಫೋನ್ ನಂಬರ್ಗಳೇ ಇಲ್ಲದೆ ಇದ್ದಾಗ ನಾವು ಮಾಹಿತಿ ಕೊಡೋಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ತುಂಬ ಜನ ಇರ್ತಾರೆ, ತುಂಬ ತಾಲೂಕು ಮಟ್ಟದಲ್ಲಿ, ತಾಲೂಕು ನಮ್ಮ ಟೌನು ಎಲ್ಲ ಅಂತ ಅಂದಾಗ ನಮಗೆ ಈಗ ಮೊದಲು ಥರ ಇಲ್ಲ, ಈಗ ಎಲ್ಲರ ಹತ್ರ ಮೊಬೈಲ್ ಇದೆ. ಎಲ್ಲರ ಹತ್ರ ಮೊಬೈಲಿಂದ ಎಲ್ಲರ ಫೋನ್ ನಂಬರ್ಸು ಬೇಕಾಗುತ್ತೆ ನಾವು ಮಾಹಿತಿ. ಇಲ್ಲ ಅಂದರೆ ನಾವು ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೀವಿ. ನಿಮಗೆ ಇಂಡಿವಿಜುವಲ್ ಆಗಿ ಹೇಳ್ಬೇಕಂತಂದರೆ ನಿಮ್ಮ ನಂಬರ್ಗಳನ್ನ ನಮಗೆ ಕೊಡಬೇಕಾಗತ್ತೆ. ನಿಮ್ಮ ನಂಬರ್ಗಳು ಬೂತ್ ಮಟ್ಟದಲ್ಲಿ ನಾವೀಗ ಬೂತ್ ಕಮಿಟಿ ಮಾಡ್ತಾ ಇದ್ದೀವಿ. ಆ ಬೂತ್ ಮಟ್ಟದಲ್ಲಿ ನಿಮ್ಮ ನಂಬರ್ಗಳು ಸೇರಿಸಿದಾಗ ನಾವು ಆ ಮಾಹಿತಿಯನ್ನು ನಿಮ್ಗೆ ಈಸಿಯಾಗಿ ನಾವು ತಲುಪಿಸ್ಬೋದು. ಇಂಡಿವಿಜುವಲ್ ಆಗಿ ನನಗೆ ಮಾಡಲಿಲ್ಲ ನನಗೆ ಮಾಡಲಿಲ್ಲ ಅಂತ ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. ಆ ಥರ ಹೇಳೋಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ಈಗ ನನಗೆ 70,000 ಜನ ಓಟ್ ಹಾಕಿದ್ದಾರೆ. ಸುಮಾರು 70,000 ಜನ ಓಟ್ ಹಾಕಿದ್ದಾರೆ. 70,000 ಜನ ನನಗೆ ಫೋನ್ ಮಾಡಿ ಫೋನ್ ಮಾಡಿ ಅಂತ ಅಂದಾಗ ಯಾರಿಗಂತ ಮಾಡೋಕ್ಕಾಗತ್ತೆ? ಅದನ್ನು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನೀವು ಲೀಡರ್ಗಳಿರೋದ್ರಿಂದ ನೀವು ಲೀಡರ್ಗಳು ನಿಮ್ಮ ಬೂತ್ ಮಟ್ಟದ ಕಮಿಟಿ ಏನಿದೆಯೋ ನಿಮ್ಮ ನಿಮ್ಮ ಬೂತ್ ಕಮಿಟಿಯಲ್ಲಿ ನಿಮ್ಮ ಫೋನ್ ನಂಬರ್ಗಳನ್ನು ಸೇರಿಸಿ ನಿಮಗೆ ಎಲ್ಲ ಪ್ರೋಗ್ರಾಮ್ದು ಏನೇನು ಕಾರ್ಯಕ್ರಮಗಳು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಏನಿರ್ತದೋ, ಇಲ್ಲ ಯಾರಾದರೂ ಲೀಡರ್ಸ್ ಬಂದು ಬರ್ಬೋದು, ಇಲ್ಲ ನಮ್ಮ ಯಾರಾದರೂ ಏನಾದರೂ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳಿಗೂ ನಿಮ್ಗೆ ಮಾಹಿತಿ ಕೊಡ್ತೀವಿ. ನಾವೇನು ಕೊಡಲ್ಲ ಅಂತನಲ್ಲ. ನಿಮ್ಮ ಫಸ್ಟ್ ನಿಮ್ಮ ಫೋನ್ ನಂಬರ್ಗಳನ್ನು ನಮ್ಮ ಏನು ನಾವು ಬೂತ್ ಕಮಿಟಿಯಲ್ಲಿ ಸೇರಿಸಿದಾಗ ಮಾತ್ರ ನಾವು ಕೊಡೋಕ್ಕಾಗತ್ತೆ. ಇಲ್ಲ ನಿಮ್ಮ ನಂಬರ್ಗಳು ನನಗೆ ಕೊಟ್ಟರೆ ನಾನು ಸೇರ್ಸೋಕ್ಕಾಗತ್ತೆ. ಇಲ್ಲ ಅಂತಂದರೆ ದಯವಿಟ್ಟು ನೀವು ಓನ್ ಡಿಸಿಷನ್ ತಗೊಂಡು ನಮ್ಗೆ ಹೇಳಿಲ್ಲ ಹೇಳಿಲ್ಲ ಅಂತಂದರೆ ದಯವಿಟ್ಟು ಮಾಡೋಕ್ಕಾಗಲ್ಲ. ಯಾಕಂದರೆ 70,000 ಜನ ಇದ್ದಾಗ 70,000 ಜನನೂ ನನಗೆ ಹೇಳಿ ನನಗೆ ಹೇಳಿ ಅಂತಂದರೆ ಈ ಕಡಿಮೆ ಕಾಲಾವಕಾಶದಲ್ಲಿ ಎಲ್ರಿಗೂ ಹೆಂಗೆ ನಾವು ಮಾಡೋಕ್ಕಾಗತ್ತೆ ಅಲ್ವಾ? ಅದರಿಂದ ನೀವು ನೀವೇ, ಇದು ಪಕ್ಷದ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ನೀವೇ ಸೇರಿಕೊಂಡು ನಾವು ಪೇಪರಲ್ಲಿ ಆಗಿರ್ಬೋದು, ಇಲ್ಲ ಮೀಡಿಯಾದಲ್ಲಿ ಆಗಿರ್ಬೋದು, ಇಲ್ಲ ಫ್ರೆಂಡ್ಸ್ ಮುಖಾಂತರ ಆಗಿರ್ಬೋದು, ಇಲ್ಲ ಲೀಡರ್ಗಳ ಮುಖಾಂತರ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಒಂದು ಸಂದೇಶ ಕಳಿಸ್ತೀವಿ. ಆ ಸಂದೇಶ ಇದನ್ನೇ ಅಂತ ನೀವು ಅರ್ಥ ಮಾಡಿಕೊಂಡು ನೀವು ನೀವಾಗಿ ಈ ಪಾರ್ಟಿ ಕಾರ್ಯಕ್ರಮ ಆಗಿರೋದ್ರಿಂದ ಪಾರ್ಟಿ ಮೇಲೆ ಯಾರಿಗೆ ಅಭಿಮಾನ ಇದೆಯೋ ಎಲ್ಲರೂ ಸೇರ್ಕೊಂಡು ಸೇರ್ಕೊಂಡು ಕೆಲಸ ಮಾಡಬೇಕಾಗತ್ತೆ. ದಯವಿಟ್ಟು ನಾನು ಈ ಥರ ಮಾತಾಡ್ತೀನಿ ಅಂತ ಅನ್ಯಥಾ ಭಾವಿಸಬೇಡಿ. ಮುಂದಿನ ಕಾರ್ಯಕ್ರಮ ಕೂಡ ಇದೇ ಥರನೇ ಇರುತ್ತೆ. ನೀವು ಬೂತ್ ಕಮಿಟಿಯಲ್ಲಿ ಸೇರಿಸಿದಾಗ ಮಾತ್ರ ನಿಮಗೆ ಮಾಹಿತಿ ಬರುತ್ತೆ, ಇಲ್ಲ ನನಗೆ ಕೊಟ್ಟರೆ ಮಾತ್ರ ಮಾಹಿತಿ ಬರುತ್ತೆ. ಇಂಡಿವಿಜುವಲ್ ಆಗಿ ನಿಮಗೆ ಹೇಳ್ಬೇಕಂತಂದರೆ ಕಷ್ಟ ಆಗುತ್ತೆ. ದಯವಿಟ್ಟು ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಅದೇ ನನಗೆ ಎಲ್ಲ ಜವಾಬ್ದಾರಿ ಕೊಟ್ಟಿರೋದ್ರಿಂದ, ನಾನು ಮುಂದಿನ ಕಾರ್ಯಕ್ರಮಗಳು ಕೂಡ ನೀವು ದಯವಿಟ್ಟು ತಪ್ಪು ತಿಳ್ಕೊಳ್ಳದಿರ ಎಲ್ಲ ಕಾರ್ಯಕ್ರಮಗಳಲ್ಲೂ ನೀವು ಭಾಗವಹಿಸಬೇಕು. ಇನ್ನೊಂದು, ಬೂತ್ ಮಟ್ಟದಲ್ಲಿ, ಈಗ ಬೂತ್ ಮಟ್ಟದಲ್ಲಿ ನೀವು ಓಟ್ ಕೇಳಬೇಕಾಗತ್ತೆ. ಇವತ್ತಿಂದ ನಾವು ಇವತ್ತು ಪಾಂಪ್ಲೆಟ್ನ ನಾವು ಆಫೀಸಿಂದ ಕಳಿಸ್ತಾ ಇದ್ದೀವಿ. ಪಾಂಪ್ಲೆಟ್ನ ಎಲ್ಲ ಬೂತ್ ಮಟ್ಟಕ್ಕೂ ನಾವು ಪಾಂಪ್ಲೆಟ್ನ ಕಳಿಸ್ತಾ ಇದ್ದೀವಿ. ನಿಮ್ಮ ಬೂತ್ ಮಟ್ಟದಲ್ಲಿ ನಿಮ್ಮ ಜೊತೆಗೆ ಇನ್ನೂ ಕಾರ್ಯಕರ್ತರನ್ನು ಸೇರಿಸ್ಕೊಂಡು ವೋಟರ್ ಲಿಸ್ಟ್ ಕೊಡ್ತಾ ಇದ್ದೀವಿ. Voter list, guarantee card, pamphlet ಎಲ್ಲಾನು ಇವತ್ತಿಂದ ಎಲ್ಲ ಕಳಿಸ್ತಾ ಇದ್ದೀವಿ. ಇವತ್ತಿಂದ ನಾವು ಮೊದಲು ನಾವು ಪಂಚಾಯತಿ ಲೆವೆಲಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮಗಳು ಮಾಡಿದ್ದೆವು. ಆ ಕಾರ್ಯಕ್ರಮಗಳಲ್ಲಿ ಕೂಡ ನಾವು ಪಾಂಪ್ಲೆಟ್ ಹಂಚಿದ್ದೀವಿ. ಆದರೆ ಬೂತ್ ಮಟ್ಟದಲ್ಲಿ ನಾವು ಈಗ ಕೊಡಬೇಕಾಗಿರೋದ್ರಿಂದ ಇವತ್ತು ನಾವು ಬೂತ್ ಮಟ್ಟದಲ್ಲಿ ಎಲ್ಲ ಹಳ್ಳಿಗಳಿಗೂ ನಾವು ಇವತ್ತು ಪಾಂಪ್ಲೆಟು, ಗ್ಯಾರಂಟಿ ಕಾರ್ಡ್ಗಳನ್ನು ಎಲ್ಲ ನಾವು ಕಳಿಸ್ತಾ ಇದ್ದೀವಿ. ನಿಮ್ಮ ನಿಮ್ಮ ಊರುಗಳಲ್ಲಿ ನೀವು ಆ ಬೂತ್ ಮಟ್ಟ ಕಾರ್ಯಕ್ರಮಗಳಿಗೆ ಸೇರಿಕೊಂಡು ಇನ್ನೂ ಹೆಣ್ಣು ಮಕ್ಳು ಏನಾದಿದ್ರು ಆ ಹೆಣ್ಣು ಮಕ್ಕಳನ್ನ ನಾವು ವಿಶ್ವಾಸಕ್ಕೆ ತಗೊಂಡು, ಇನ್ನು ಯಾಕಂದರೆ ಹೆಣ್ಮಕ್ಳನ್ನ ಯಾಕೆ ವಿಶ್ವಾಸಕ್ಕೆ ತಗೋಬೇಕಂತ ಹೇಳ್ತೀನಿ ಅಂತಂದರೆ, ಈಗ ಗ್ಯಾರಂಟಿ ಸ್ಕೀಮ್ಗಳೆಲ್ಲ ಹೆಣ್ಮಕ್ಳಿಗೆ ಜಾಸ್ತಿ ಇದೆ. ಅದರಿಂದ ನಿಮ್ಮ ಬೂತ್ ಮಟ್ಟದಲ್ಲಿ ಆ ಹೆಣ್ಮಕ್ಳನ್ನು ವಿಶ್ವಾಸಕ್ಕೆ ತಗೊಂಡು ನಾಳೆಯಿಂದ ಪ್ರತಿ ಮನೆಗೂ ನೀವು ಹೋಗಿ ಪಾಂಪ್ಲೆಟ್ ಹಂಚುವ ಮುಖಾಂತರ ಓಟ್ ಕೇಳಿ ನಮ್ಮ KV Gautam ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು. ಹಸ್ತದ ಗುರುತಿಗೆ ಓಟ್ ಹಾಕುವ ಮುಖಾಂತರ ಹೆಚ್ಚಿನ ಮತಗಳಿಂದ ಗೆಲ್ಲಿಸ್ಕೊಡ್ಬೇಕಂತ ತಮ್ಮನ್ನ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.
ನಾರಾಯಣ ಅವ್ರು ಹೇಳಿರೋ ಮಾತನ್ನ ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ಕೆಲವರು ಅಪೋಸಿಷನ್ ಅವರು ನಮ್ಮ ಮಾತುಗಳನ್ನೇ ತಿರುಗಿಸಿ ತಿರುಗಿಸಿ ಹೇಳ್ತಾರೆ, ಅದನ್ನು ನಂಬೇಡಿ. ಅವ್ರು ಹೇಳಿದ್ದು ನೀವೆಲ್ಲ ನಮ್ಮ ನಾಯಕರು ಅಂದ್ರೆ ಒಂದೊಂದು ಪಂಚಾಯತಿನಿಂದ ಒಂದು ಬೂತ್ನಿಂದ ಇಷ್ಟೆಲ್ಲ ಲೀಡರ್ಗಳು ಬಂದಿರ್ತೀರ. ಒಬ್ಬ ಲೀಡರ್ ನಂಬರ್ ಇದ್ರೆಗಾನ ಅವ್ರಿನ್ನ 100 ಜನ ಕೇಳಬೇಕು ಅನ್ನೋ ಉದ್ದೇಶದಿಂದ ಅವ್ರು ಹೇಳ್ತಾ ಇರೋದು. ನೀವು ನಿಮ್ಮ ನಂಬರ್ಗಳೆಲ್ಲ ಕೊಡ್ರಿ, ನಂದು ಎಲ್ಲದಕ್ಕೂ ನಾನು ಸಂಪರ್ಕ ಮಾಡ್ತೀನಿ, ನೀವು ನನಗೆ ಸಹಕರಿಸಿ, ನಾನು ಸದಾ ನಿಮ್ಮ ಸೇವೆಗಿರ್ತೀನಿ ಅಂತ ಅವರ ಮಾತಿನಲ್ಲಿ ಅರ್ಥ ಇರೋದು. ಇವಾಗ ಟೆನ್ಷನ್ಸ್ ಇರುತ್ತೆ, ವರ್ಕ್ ಇಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇನ್ನೊಂದು ಹೋಗ್ಬೇಕು ಅನ್ನೋ, ಅದನ್ನ ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನಿನ್ನೆ ಕೂಡ ಯಾರೋ ಒಬ್ರು ನಮ್ಮ ಮಾಜಿ ಮುಖ್ಯಮಂತ್ರಿಯವರು JDSನಿಂದ ಬಂದಾಗ KH Muniyappa ಅವ್ರ ಬಗ್ಗೆ ಅವರು ಇಂಥದ್ದು ಮಾಡಿದ್ದಾರೆ, ಹಂಗೆ ಮಾಡಿದ್ದಾರೆ ಅಂತ ಪ್ರಚೋದನೆ ಮಾಡ್ತಾರೆ. ಅದಕ್ಕೆಲ್ಲ ಕಿವಿ ಕೊಡ್ಬೇಡ್ರಿ. ಸಾಹೇಬರನ್ನ ಉಬ್ಬಿಸೋದು ಇರ್ತಾರೆ, ತೆಗಳೋದು ಇರ್ತಾರೆ. ಆದ್ರೆ ನಮ್ಮ ಪಕ್ಷ ಅವ್ರೊಂದೇ ಮಾತು ಹೇಳೋದು, ನಮ್ಮ KH Muniyappa ಅವರು, ನೀವು ಹೋಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಸ್ಕೊಂಡು ಬರಬೇಕು, ಎಲ್ಲ ಬೂತ್ನಲ್ಲೂ ನಾನು ಗಮನಿಸ್ತಾ ಇರ್ತೀನಿ, ಮಾನಿಟರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನಗೂ, ನಮ್ಮ ಸುಭಾಷ್ಗೂ, ಸದಾಶಿವಗೂ, ಮತ್ತೆ ಮಾರಪ್ಪ, ನಮ್ಮೆಲ್ಲ ಇಲ್ಲಿರೋ ನಾಯಕರೆಲ್ಲ ನೀವೆಲ್ಲ ಇದನ್ನ ನಿಮ್ಮ ಜವಾಬ್ದಾರಿ, ನಿಮ್ಮ ಸೈನ್ಯ ನೀವು ಕಾಪಾಡ್ಕೊಂಡು ಬರಬೇಕು. ಆ ಶಕ್ತಿಯನ್ನು ನೀವು ಕೊಟ್ಟರೆ ನಾವು ಇನ್ನ ಮುಂದಿನ ಕಾರ್ಯಕ್ರಮಗಳಲ್ಲಿ ನಿಮ್ಗೆ ಹೆಚ್ಚಿನ ಫಲ ಕೊಡ್ಸೋದಕ್ಕೆ ಆಗುತ್ತೆ ಅಂತ ಈ ಸನ್ನಿವೇಶದಲ್ಲಿ ಹೇಳ್ತಾ ಇದ್ದೀವಿ. ಜೈ ಜೈ
ಜೈ ಬೋಲೋ ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಾರ್ಟಿ ಕೆ.
ಕಾಂಗ್ರೆಸ್ ಪಾರ್ಟಿಗೆ
ಮುಂದಿನ ಶಾಸಕರಾದಂತ ಆರ್ ನಾರಾಯಣಗೆ, ನಮ್ಮ ರಾಮ್ ಪ್ರಸಾದ್ ಕಾಂಗ್ರೆಸ್ ನಾಯಕರು, ಅವರು ಕಾಂಗ್ರೆಸ್ ನಾಯಕರಿಗೆ, ನಮ್ಮ ಸುಹಾಸ್ ಅವರಿಗೆ, ನಮ್ಮ ಸುಭಾಷ್ ಗೌಡ್ರಿಗೆ, ಈ ಹಿಂದೆ ಯಾರ್ಯಾರು ಇದ್ದಾರೆ ಎಲ್ಲರಿಗೆಲ್ಲ, ಮಾರಪ್ಪ ಇದ್ದಾರೆ.
ಜೈ. ಸುಹಾಸ್ ತಾಲ್ಲೆ ಸುಭಾಷ್ ಮಾರಪ್ಪನ್ಗೆ ಬಿವಳ್ಳೆ ಮರ್ಚಿ ಎಲ್ಲ ನಾಯಕರಿಗೆ ಜೈ.
ಕಾಂಗ್ರೆಸ್ ಪಕ್ಷ ಬಡವರ ಪಾರ್ಟಿ, ಕಾಪಾಡುವ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ, ಕಾಪಾಡುವ ಪಾರ್ಟಿ.
ಬರಬರ.
ಗೌತಮ್ ಅವರನ್ನ 110% ಗೆಲ್ಸ್ಕೊಂಡು ಬರಬೇಕು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಹೌದು.
ಕಾಂಗ್ರೆಸ್ వాళ్ళు ఏమారుస్తారు.
ಎಲ್ಲ ದಿಗಾ ಪಡೋ ಬಾರ್ ಪಡಿಯಾತ್ರೆ.
జాబ్ దొరికింది.